उत्तिष्ठोत्तिष्ठ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಮಾತಃ ಸಮಸ್ತ ಜಗತಾಂ ಮಧುಕೈಟಭಾರೆ ವಕ್ಷೋ ವಿಹಾರಿಣಿ ಮನೋಹರ ದಿವ್ಯಮೂರ್ತೆ ಶ್ರೀಸ್ವಾಮಿ ನಿಶ್ರಿತ ಜನಪ್ರಿಯದಾನಶೀಲೆ ಶ್ರೀ ವೆಂಕಟೇಶ ದಯಿತೆ ತವ
ಏನ್ರಿ, ಒಂಚೂರು ಮೊಮ್ಮಕ್ಳಿದ್ರ ನೋಡಿ.
ಏ ಹೋಗೆ, ನಾನು ಪೇಪರ್ ಓದ್ತಾ ಇದ್ದೀನಿ.
ಅಯ್ಯೋ, ಎಷ್ಟ್ ಹೇಳಿದ್ರು ಅಷ್ಟೆ. ಮಕ್ಕಳೇ, ಎದ್ದೇಳ್ರೋ, ಬೆಳ್ಕಾಯ್ತು. ಲಕ್ಷ್ಮಿ, ಎದ್ದೇಳಮ್ಮ, ಶಾಲೆಗೆ ತಡ ಆಗುತ್ತೆ. ಸಿದ್ಧಾರ್ಥ, ಎದ್ದೇಳು, ಬೆಳ್ಕಾಯ್ತು. ಏನ್ ಮಕ್ಳೋ ಏನೋ, ಶಾಲೆಗೆ ತಯಾರಾಗೋಣ ಅನ್ನೋದೇ ಇಲ್ಲ. ಎದ್ಯಾ ಪುಟ್ಟಿ?
ಗುಡ್ ಮಾರ್ನಿಂಗ್ ಪಾಪು. ಹೌದು.
ಕಿರ್ಚು. ಅಯ್ಯೋ, ಈ ಮಳೆನೂ ಜನ ಬದಲಾದಂಗೆ ಬದಲಾಗ್ತಿದೆ. ಮಾಡಿದ್ದುಣ್ಣೋ ಮಹಾರಾಯ, ಕರ್ಮ. ರೀ, ಪೇಪರ್ ಓದಿದ್ ಸಾಕು, ಮಕ್ಳನ್ ಬಿಟ್ ಬರಕ್ ತಡ ಆಗೋದಿಲ್ವಾ?
ಆಯ್ತು ರೇ, ಅದಕ್ಕೆ ಯಾಕೆ ರೇಗ್ತೀಯ? ಬಂಡ್ರೋ ಮಕ್ಕಳ, ವ್ಯಾನಿಗೆ ಟೈಮ್ ಆಯ್ತು.
ಸುಮಾ, ಲೇ ಸುಮಾ, ಕಾಫಿ ತಗೊಂಡ್ ಬಾರೆ.
ರೀ, ನಿಮ್ಗೊಂದ್ ಸಂತೋಷ ವಿಷಯ ಗೊತ್ತಾ?
ಹೇಳು ಸುಮಾ, ಖುಷಿಯಾಗಿದ್ಯಾ?
ಅದು ನಾನು ಕೆಲ್ಸಕ್ಕೆ ಅಪ್ಲೈ ಮಾಡಿದ್ನಲ್ಲ, ಅದಕ್ಕೆ ಆರ್ಡರ್ ಬಂದಿದೆ. ಕೆಲಸ ಕೂಡ ಕನ್ಫರ್ಮ್ ಆಗಿದೆ. ನಾನು ನಾಳೆಯಿಂದಾನೇ ಹೋಗ್ಬೇಕು.
ಓ, ಕಂಗ್ರಾಟ್ ಸುಮಾ, ಒಳ್ಳೇದೇ ಆಯ್ತು. ಆದ್ರೆ ಅಪ್ಪ ಅಮ್ಮನ್ನ ಯಾರು ನೋಡ್ಕೊಳ್ಳೋದು?
ಅದೇ ರೀ, ನನ್ನ ಫ್ರೆಂಡ್ ಒಂದು ಒಳ್ಳೆ old age home ಬಗ್ಗೆ ಹೇಳಿದ್ರು.
ಅಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೋತಾರಂತೆ, ಅಲ್ಲಿಗೆ ಕಳಿಸ್ಬಿಡೋಣ.
ಹೇ, ಏನ್ ಮಾತಾಡ್ತಿದ್ಯಾ? ಬೇಡ ಬೇಡ, ಅವ್ರನ್ನ ಈ ವಯಸ್ಸಲ್ಲಿ ದೂರ ಕಳ್ಸೋದು ಚೆನ್ನಾಗಿರಲ್ಲ. ಅವ್ರು ನಮ್ ಜೊತೆನೆ ಇರ್ಲಿ ಬಿಡು.
ಅಯ್ಯೋ, ಅರ್ಥ ಮಾಡ್ಕೊಳ್ಳಿ, ನಾವಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲೇ ಇರೋದಿಲ್ಲ. ಅದೇ ಅವ್ರಿಗೆ ಟೈಮ್ಗೆ ಸರಿಯಾಗಿ ಮೆಡಿಸಿನ್ ತೊಗೊಳಕ್ ಬರಲ್ಲ. ಆದ್ರೆ ಆಶ್ರಮದಲ್ಲಿ ಅವ್ರನ್ನ ನೋಡ್ಕೊಳಕ್ಕೆ ಜನ ಇರ್ತಾರೆ.
ಲೇ ಸುಮಾ, ನೋಡಿದ ಜನ ಆಡ್ಕೋತಾರೆ ಕಣೆ, ಅವ್ರು ನಮ್ ಜೊತೆನೆ ಇರ್ಲಿ ಬಿಡು.
ಹಾಗಾದ್ರೆ ನೀವು ಅವರು ಜೊತೆಗೆ ಇರಿ, ನಾನ್ ನನ್ನ ತವ್ರ ಮನೆಗೆ ಹೋಗ್ತಿದ್ದೀನಿ.
ಅಯ್ಯೋ ಹಾಳಾಗ್ ಹೋಗ್ಲಿ, ನೀನ್ ಹೇಳ್ದಂಗೆ ಆಗ್ಲಿ. ಆದ್ರೆ ಈ ವಿಷಯನ ಅವ್ರ ಹತ್ರ ಹೇಗ್ ಮಾತಾಡೋದು?
ಅದು ನಿಮಗ್ ಬಿಟ್ಟಿದ್ದು.
ಲೇ, ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ತುಂಬಾ ವರ್ಷಗಳಾಯ್ತಲ್ವಾ? ಮುಂದಿನ ವಾರ ಮನೆಲ್ಲ ಕೂಡಿ ಹೋಗೋಣವಾ?
ಹೋರಿ, ಮಗನ್ ಜೊತೆ ಮಾತಾಡೋಣ.
ಅಯ್ಯೋ, ಮಂಡಿ ಎಲ್ಲ ನೋವು.
ಏನೋ ಕಿಶೋರ, ಇನ್ನೂ ಆಫೀಸಿಗೆ ಹೋಗಿಲ್ವಾ?
ಇಲ್ಲ ಅಮ್ಮ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಇವತ್ತಾದ್ರೂ ಅಮ್ಮನ ಹತ್ರ ಮಾತಾಡಕ್ ಪುರ್ಸೊತ್ತಾಯ್ತಲ್ಲ ನಿಂಗೆ. ಅದೇನ್ ವಿಷಯ ಹೇಳು ಮಗ.
ಅದು ಅಮ್ಮ, ಅದು ಅದನ್ನ ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ನಂಗೆ.
ಅದೇನ್ ವಿಷಯ ಅಂತ ಹೇಳು ಮಗ. ಅದ್ಯಾಕ್ ಹಂಗ್ ಮೀನಾ ಮೇಷ ಎಣಿಸ್ತಾ ಇದ್ಯಾ?
ಅದು ಏನಿಲ್ಲ ಅಮ್ಮ, ನೀವು ಸ್ವಲ್ಪ ದಿನ ನಮ್ಮಿಂದ ದೂರ ಇರ್ತೀರಾ?
ಏನು ಹಂಗಂದ್ರೆ?
ಹಾಗಂದ್ರೆ ಅಮ್ಮ, ಇನ್ ಮುಂದೆ ನೀವಿಬ್ರು ವೃದ್ಧಾಶ್ರಮದಲ್ಲಿ ಇರ್ತೀರಾ? ದೂರ ಅಂದ್ರೆ ತುಂಬಾ ದೂರ ಅಲ್ಲ, ಇಲ್ಲೇ ಹತ್ತಿರದಲ್ಲಿರುವ ಸಿಟಿಯಲ್ಲೇ. ಸ್ವಲ್ಪ ದಿನ ಆದ್ಮೇಲೆ ಕರ್ಕೊಂಡ್ ಬರ್ತೀವಿ.
ಮಗ, ನಾವ್ ಇಷ್ಟು ಬೇಗ ನಿನಗೆ ಬೇಡವಾ ಅಲ್ವಾ? ನಮ್ಮಿಂದ ನಿನಗೆ ಆದ ಕಷ್ಟ ಆದ್ರೇನು? ನಮ್ಮಿಂದ ಏನ್ ತಪ್ಪಾಯ್ತು?
ಅದು ಆಗಲ್ಲ ಅಪ್ಪ, ನಿಮ್ ಒಳ್ಳೇದಕ್ಕೆ ತಾನು ಹೇಳ್ತಿರೋದು, ಸ್ವಲ್ಪ ದಿನ ಮಾತ್ರ.
ಅಯ್ಯೋ, ಎಷ್ಟೇ ಕಷ್ಟ ಆದ್ರೂ ಇಲ್ಲೇ ಎಲ್ಲಾರು ಮೂಲೆಯಲ್ಲಿ ಇದ್ಬಿಡ್ತೀವಿ. ನಿಮ್ಗೆ ಯಾರಿಗೂ ಕಷ್ಟ ಕೊಡ್ದಿಲ್ದೆ ಉಪ್ಪೋ ಗಂಜಿನೋ ತಿನ್ಕೊಂಡು ಇಲ್ಲೇ ಇದ್ಬಿಡ್ತೀವಿ. ಅದು ಅಲ್ಲದೆ ನಿಮ್ಮನ್ನ ಮೊಮ್ಮಕ್ಳನ್ನ ಬಿಟ್ಟು ಹೇಗಿರೋದು ಹೇಳು?
ಹೌದು ಹೌದು ಮಗ, ನಾವಿಲ್ಲೇ ಎಲ್ಲೋ ಇರ್ತೀವಿ, ನಮ್ಮಿಂದ ಯಾರಿಗೂ ತೊಂದರೆ ಆಗೋದಿಲ್ಲ.
ಯಾಕಪ್ಪ ಮಕ್ಳ ತರ ಹಠ ಮಾಡ್ತೀರಾ? ಸಂಜೆ ಬರ್ ಸಂಜೆ ಬರ್ತೀನಿ, ರೆಡಿ ಆಗಿರಿ.
ನೋಡಿದ್ರ ರೀ, ನಮ್ ಮಗ ಎಷ್ಟ್ ದೊಡ್ಡವನಾಗ್ಬಿಟ್ಟ. ಜನ್ಮ ಕೊಟ್ಟ ತಂದೆ ತಾಯಿಯನ್ನೇ ದೂರ ಕಳಿಸೋಷ್ಟು.
ಹ್ಞೂ, ನಾನು ಇವನಿಂದ ಇಂಥ ಮಾತು ನಿರೀಕ್ಷಿಸಲಿಲ್ಲ. ಏನ್ ಮಾಡಕ್ಕಾಗುತ್ತೆ, ಎಲ್ಲ ಅವ್ರವ್ರು ಪಡ್ಕೊಂಡು ಬಂದಿದ್ದು. ಆ ದೇವ್ರು ಯಾರ್ಯಾರ ಹಣೆಲಿ ಏನೇನ್ ಬರ್ದಿದ್ದಾನೋ ಯಾರಿಗೊತ್ತು. ಸಮಾಧಾನ ಮಾಡ್ಕೊ, ನಾವು ನಮ್ಮ ಕರ್ತವ್ಯವನ್ನು ಮುಗಿಸಿದ್ದೀವಿ, ಮಗನನ್ನು ಒಳ್ಳೆ ಸ್ಥಾನದಲ್ಲಿ ನಿಲ್ಲಿಸಿದ್ದೀವಿ. ಅಲ್ಲದೆ ಅವನು ಹೆಂಡ್ತಿ ಮಕ್ಕಳು ಅಂತ ಬ್ಯುಸಿ ಇದ್ದಾನೆ. ಇನ್ನು ಅವನಿಗೆ ನಮ್ಮ ಅವಶ್ಯಕತೆ ಇಲ್ಲ ಕಣೆ. ಅದಕ್ಕೆ ಅಲ್ವಾ ವೃದ್ಧಾಶ್ರಮಕ್ಕೆ ಸೇರಿಸುವ ತೀರ್ಮಾನ ಮಾಡ್ಕೊಂಡಿರೋದು. ನೀನ್ ಯಾಕತ್ತು ಕರೆದು ಗೋಳಾಡಿ ಆರೋಗ್ಯ ಹಾಳು ಮಾಡ್ಕೋತೀಯ?
ಆರೋಗ್ಯ ಕಾಪಾಡ್ಕೊಂಡು ಏನ್ ಮಾಡ್ಬೇಕ್ರಿ? ಯಾರಿಗೋಸ್ಕರ ಬದುಕ್ಬೇಕು ಅನ್ಕೊಂಡಿದ್ವೋ ಅವರಿಗೆ ನಾವ್ ಬೇಡ ಅಂದ್ಮೇಲೆ ನಾವ್ ಬದುಕಿದ್ದು ಸತ್ತ ಹಾಗೆ.
ಹ್ಞೂ, ಸಮಾಧಾನ ಮಾಡ್ಕೊ ಬಾ, ಏನೆಲ್ಲ ಬೇಕು ಎತ್ತಿಡ್ಕೊ. ತಡ ಆದ್ರೆ ಮೊಮ್ಮಕ್ಕಳು ಬರ್ತಾರೆ, ಅವರನ್ನಾದ್ರೂ ನೋಡಿದ್ರೆ ನಾವು ಕಾಲ್ಕಿತ್ತು ಹೊರಗೆ ಹೋಗೋದೇ ಇಲ್ಲ. ಹಾಗೆ ನಮ್ಮನ್ನ ಹೋಗೋದು ಬಿಡೋದು ಇಲ್ಲ.
ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಕೂಡೊಳಗೆ, ಹೆತ್ತವರನ್ನು ಪೂಜಿಸಿದ ಮಕ್ಕಳು ಕಥೆಯೊಳಗೆ, ಹೆತ್ತವರನ್ನು ಓಡಿಸಿದ.
ಈಗ ದೃಶ್ಯ ಎರಡು, ಪ್ರೇಮಾಲಯ ವೃದ್ಧಾಶ್ರಮಕ್ಕೆ ಆ ವೃದ್ಧರಿಬ್ಬರನ್ನು ಕೂಡ ತನ್ನ ಸ್ವಂತ ಮಗನೇ ಕರೆದುಕೊಂಡು ಬಂದಿದ್ದಾನೆ. ಈಗ ದೃಶ್ಯ ಎರಡು ಪ್ರಾರಂಭ.
ಅಪ್ಪ ಅಮ್ಮ, ನಿಮ್ಗೆ ಇಲ್ಲಿ ಯಾವ ಭಯನೂ ಇಲ್ಲ, ಯಾವ ತೊಂದ್ರೆನೂ ಇಲ್ಲ. ನಾನು ಆರು ತಿಂಗಳ ಹಣನ ಮುಂಚಿತವಾಗೇ ಕಟ್ಟಿದ್ದೀನಿ. ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ನಂಗೊಂದು ಫೋನ್ ಮಾಡಿ.
ಮಗ, ಮೊಮ್ಮಕ್ಳ ಜೊತೆಗೆ ಇರಕ್ ಆಸೆ ಕಣೋ, ನಾವು ಅವ್ರ ಜೊತೆನೇ ಇರ್ಬೋದಲ್ವಾ?
ಯಾಕಪ್ಪ ಮಕ್ಳ ತರ ಹಠ ಮಾಡ್ತೀರಾ? ಮುಂದಿನ ಸಲ ಬಂದಾಗ ಮಕ್ಳನ್ನ ಕರ್ಕೊ ಬರ್ತೀನಿ.
ತೀರಾ ಆಯಿತು. ನಮಸ್ಕಾರ, ನಾನು ಜೋಸಫ್ ಅಂತ. ಈ ಪ್ರೇಮಾಲಯ ಆಶ್ರಮದಲ್ಲಿ ಮೊದಲ ದಿನದಿಂದಲೂ ಇರೋನು. ಈ ಆಶ್ರಮದ ಎಲ್ಲ ಸದಸ್ಯರ ವಿಚಾರ ಗೊತ್ತಿರೋ ನನ್ನೊಬ್ಬನಿಗೆ ಮಾತ್ರ. ಹಾಗಾಗಿ ಈಗ ನಾನು ನಮ್ಮ ಆಶ್ರಮದ ಎಲ್ಲ ಸದಸ್ಯರನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಈ ಆಶ್ರಮದ ಎಲ್ಲ ಸದಸ್ಯರು ಬನ್ನಿ ಇಲ್ಲಿ. ನಮ್ಮ ಮನೆಗೆ ಹೊಸ ಸದಸ್ಯರು ಬಂದಿದ್ದಾರೆ, ಬೇಗ ಬನ್ನಿ.
ಇವರು ಕೃಷ್ಣಪ್ಪ ಅಂತ ಮೈಸೂರವರು, ಇವರು ಕರಿಯಪ್ಪ ಅಂತ ಶಿವಮೊಗ್ಗದವರು, ಇವರು ಕೆಂಚವ್ವ ಗೀತಕ್ಕ ಅಂತ. ಒಬ್ಬೊಬ್ರು ಒಂದೊಂದು ಊರಿಂದ ಬಂದಿರೋರು. ಅಲ್ಲದೆ ಒಬ್ಬೊಬ್ರದ್ದು ಒಂದೊಂದು ಕರುಣಾಜನಕ ಕತೆ. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ.
ನಿಮ್ದೇನ್ ಕತೆ ಸ್ವಾಮಿ?
ಅಯ್ಯೋ, ಏನು ಅಂತ ಹೇಳಿ ಸ್ವಾಮಿ, ಆ ದೇವರು ನನ್ನ ಜೀವನದಲ್ಲಿ ಇಷ್ಟೊಂದು ಕಷ್ಟ ಏನಕ್ಕೆ ತರ್ತಾ ಇದ್ದಾನೋ ಗೊತ್ತಾಗ್ತಾ ಇಲ್ಲ. ನಮಗೆ ಮಕ್ಕಳಾದಾಗ ನಾವು ಮಕ್ಕಳು ಮಕ್ಕಳು ಅಂತ ಸಾಯ್ತಾ ಇದ್ವಿ. ಆದರೆ ಈಗ ಅದೇ ಮಕ್ಕಳಿಗೆ ನಮ್ಮ ಹತ್ರ ಮಾತಾಡೋಕ್ಕೂ ಟೈಮ್ ಇಲ್ಲ. ಭಗವಂತ, ಏನಪ್ಪ ನಿನ್ನಾಟ? ನಡೀಲಿ.
ಹಲೋ ಹಲೋ, ಯಾರಪ್ಪ? ಅಯ್ಯೋ, ಸಾರಿ ಕಣಪ್ಪ, ನನ್ನ ಮಗ ಅನ್ಕೊಂಡೆ.
ಏನ್ ಶಾರದಮ್ಮ, ಮಗ ಕಾಲೇಜ್ ಸಿಕ್ಕಿದ್ನಾ?
ಅಯ್ಯೋ ಇಲ್ಲ ಜೋಸೆಫ್ ಅಣ್ಣ, ಅವನಿಗೆ ತುಂಬ ಕೆಲಸ ಅನ್ಸುತ್ತೆ, ಫೋನೇ ತೆಗಿತಾ ಇಲ್ಲ, ಬ್ಯುಸಿ ಇರಬೇಕು.
ಹ್ಮ್ ಹ್ಮ್ ಅವನ್ ಬ್ಯುಸಿ ಇದ್ದಕ್ಕಾಗಿತ್ತಾನೆ ಅವನು ನಿನ್ನ ಈ ಆಶ್ರಮದಲ್ಲಿ ಬಿಟ್ಟು ಹೋಗಿದ್ದು.
ನೋಡಿ ಜೋಸೆಫ್ ಅಣ್ಣ, ನನ್ನ ಮಗನ ಬಗ್ಗೆ ಹಾಗೆ ಹೇಳಬೇಡಿ. ಅವನಿಗೆ ಅಮ್ಮ ಅಂದರೆ ತುಂಬ ಇಷ್ಟ. ಅವನ ಪರಿಸ್ಥಿತಿ ಹೆಂಗಿದೆಯೋ ಏನೋ, ನೋಡ್ತಾ ಇರಿ, ಅವನು ವಾಪಸ್ ಕರ್ಕೊಂಡು ಹೋಗೇ ಹೋಗ್ತಾನೆ.
ಬೈದ ಬೈ ಈಗ ಹೋದ್ರಲ್ಲ, ಅವರು ಶಾರದಮ್ಮ ಅಂತ. ಅವರ ಮಗ ಅವರನ್ನು ಇಲ್ಲಿ ಬಿಟ್ಟು ಹೋಗಿ ತುಂಬ ವರ್ಷಗಳೇ ಆಯಿತು. ಆದರೂ ಅವ್ರ ಮಗ ಮಾತ್ರ ಬರಲಿಲ್ಲ. ಆದರೂ ಯಾವುದೇ ಕಾಲ್ ಬಂದರೂ ನನ್ನ ಮಗ ಮಾಡಿರ್ಬೋದು ಅಂತ ಆಸೆ ಕಣ್ಗಳಿಂದ ಬರ್ತಾರೆ, ನಿರಾಸೆಯಿಂದ ಹೋಗ್ತಾರೆ. ಆದರೂ ಅವ್ರ ಮಗ ಮಾತ್ರ ಕಾಲ್ ಮಾಡಲಿಲ್ಲ. ನಿಮ್ಮ ಹೆಸರೇನು?
ನಾನು ರಾಮಣ್ಣ, ರಿಟೈರ್ಡ್ ಟೀಚರ್. ಏನ್ ವಿಧಿ ನೋಡಿ, ಸಮಾಜದ ಎಲ್ಲರಿಗೂ ಬುದ್ಧಿ ಹೇಳಿ ತಿದ್ದಿ ತೀಡಿದ ನನಗೆ ನನ್ನ ಮಗ ಮಕ್ಕಳ ಶಾಲೆ ಕಳಿಸುವ ಹಾಗೆ ನಮ್ಮನ್ನ ಈ ಆಶ್ರಮಕ್ಕೆ ತಂದ್ಬಿಟ್ಟ.
ರಾಮಣ್ಣವರೇ, ನೀವು ಇಷ್ಟಕ್ಕೆಲ್ಲ ನೊಂದ್ಕೊಂಡ್ರೆ ಯಾಕೆ? ಈ ಕೆಂಚವ್ವನ ಕತೆ ಕೇಳಿ.
ಅಯ್ಯೋ, ಅಂತ ಕೇಳ್ತೀಯಪ್ಪ, ನನ್ನ ಮಗ ಲಾಯರ್, ನನ್ಗಿಬ್ರು ಮುದ್ದಾದ ಮೊಮ್ಮಕ್ಳವ್ರೆ. ಇನ್ನೋ ನನ್ನ ಸೊಸೆ ಅವ್ರ ಅಮ್ಮನ ಥರನೇ ನೋಡ್ಕೊತಾರೆ. ಆದರೆ ನಾನು ಜನ್ಮ ಕೊಟ್ಟಿರೋ ನನ್ನ ಮಗನಿಗೆ ನಾನು ಬೇಡವಾದೆ. ಮದುವೆಗೆ ಅಂತ ಕರ್ಕೊಬಂದು ಇಲ್ಲೇ ಇರು ಬರ್ತೀನಿ ಅಂತ ಹೋಗಿ ಬರಲೇ ಇಲ್ಲ. ನಾನು ಕಾದು ಕಾದು ಸಾಕಾಗಿ ಏನು ಮಾಡೋದು ಅಂತ ಕಣ್ಣೀರಾಗ್ತಾ ಇದ್ದಾಗ ಈ ಜೋಸಫ್ ಅಣ್ಣ ದೇವ್ರಂಗ್ ಬಂದಂಗೆ ಕರ್ಕೊಬಂದ್ರು.
ಅಂದ್ಹಾಗೆ ಇಲ್ಲಿರೋರೆಲ್ಲ ಸಮಾನ ಮನಸ್ಕರೇ.
ಹ್ಞೂ, ಸಮಾನ ಮನಸ್ಕರೇ ಅಲ್ವಾ? ಸಮಾನ ನೋವನ್ನಿದ್ದು ತೊಂದರೆ.
ಅನುಭವಿಸಿರೋರು. ಅಂದಾಗೆ ಜೋಸೆಫ್ ಅಣ್ಣ, ನೀವಿಲ್ಲಿರಲು ಕಾರಣ?
ಹಾಂ, ನನ್ನ ಕಥೆನೇ ಬೇರೆ. ನನಗೆ ಗಂಡು ಮಕ್ಕಳಿಲ್ಲ, ಎರಡು ಹೆಣ್ಮಕ್ಳು. ಅವರನ್ನು ಪ್ರೀತಿಯಿಂದ ಬೆಳೆಸಿ ಒಂದು ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಿದೆ. ಆದರೆ ನನ್ನ ಹೆಂಡತಿ ತೀರ್ಕೊಂಡ್ಮೇಲೆ ಪರಿಸ್ಥಿತಿ ಬದಲಾಯಿತು. ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದು ಈ ಆಶ್ರಮ ಸೇರಿದೆ.
ನೀವೇ ಪುಣ್ಯವಂತರು ಜೋಸೆಫ್ ಅಣ್ಣ.
ಮಗು ಹೆಣ್ಣಾಗ್ಲಿ ಗಂಡಾಗ್ಲಿ, ಈ ತಾಂತ್ರಿಕ ಯುಗದಲ್ಲಿ ಅಪ್ಪ ಅಮ್ಮನಿಗೆ ಕೊನೆಗಾಲದಲ್ಲಿ ಇಂತಹ ವೃದ್ಧಾಶ್ರಮಗಳೇ ಗತಿ.
ರಾಮಣ್ಣ, ನಿಮ್ಗೊಂದು ಥ್ರಿಲ್ಲಿಂಗ್ ವಿಚಾರ ಹೇಳ್ತೀನಿ. ಈ ಆಶ್ರಮದಲ್ಲಿರೋ ಒಬ್ಬ ವ್ಯಕ್ತಿಯು ಕೂಡ ಬಡ ಕುಟುಂಬದಿಂದಾಗಲಿ ಅಥವಾ ಅವಿದ್ಯಾವಂತರ ಮನೆಗಳಿಂದಾಗಲಿ ಬಂದಿಲ್ಲ. ಬದಲಾಗಿ ಎಲ್ಲರೂ ಶ್ರೀಮಂತರೇ ಮತ್ತು ವಿದ್ಯಾವಂತರ ಮನೆಗಳಿಂದಲೇ ಬಂದಿರೋರಾಗಿದ್ದಾರೆ. ಮಕ್ಕಳ ಬದುಕನ್ನು ಸುಖದ ಸುಪ್ಪತ್ತಿಗೆ ಮಾಡಿಕೊಂಡರ ಬಾಳು ಬೀದಿಗೆ ಬರುತ್ತಿರೋದು ಇಂಥವರಿಂದಲೇ.
ಈ ನಮ್ಮ ಪರಿಸ್ಥಿತಿಗಳಿಗೆ ನಾವು ಕೂಡ ಕಾರಣವೇ. ಮಕ್ಕಳಿಗಾಗಿ ಆಸ್ತಿ ಮಾಡಬಾರ್ದು, ಮಕ್ಕಳನ್ನೇ ನಾವು ದೇಶದ ಆಸ್ತಿಯಾಗಿ ಮಾಡಬೇಕು.
ನೋಡಿದ್ರಾ, ಇಲ್ಲಿರೋರಿಗೆಲ್ಲ ನನ್ನೊಂದು ಮಾತು, ಒಂದು ಸಾರಿ, ಒಂದೇ ಒಂದು ಸಾರಿ ನಿಮ್ಮ ಬಾಲ್ಯವನ್ನು ನೆನ್ಪು ಮಾಡ್ಕೊಳ್ಳಿ. ನೀವು ಸಣ್ಣವರಾಗಿದ್ದಾಗ ನೀವು ಆಡುವ ಒಂದು ಮಾತಿಗಾಗಿ ನಿಮ್ಮ ತಂದೆ ತಾಯಿಯರು ಕಾದು ಕುಂತ್ಕೋತಿದ್ರು. ನೀವು ಪುಟ್ಟ ಪುಟ್ಟ ಹೆಜ್ಜೆ ಇಡುವಾಗ, ಎಡವಿ ಬಿದ್ದಾಗ ನಿಮ್ಮ ತಂದೆ ತಾಯಿಯರ ತೋಳುಗಳು ರಕ್ಷಕವಚವಾಗಿ ನೀವು ಬೀಳದಂತೆ ಕಾಯ್ತಿದ್ವು. ಆದರೆ ನಿಮ್ಮ ತಂದೆ ತಾಯಿಯರಿಗೆ ವಯಸ್ಸಾಗುತ್ತಿದ್ದಂತೆ, ಶಕ್ತಿ ಕುಂದುತ್ತಿದ್ದಂತೆ, ಹೆಜ್ಜೆ ಇಡಲಾಗದೆ ಕಷ್ಟಪಡುವಾಗ ಅವರಿಗೆ ಬೇಕಾಗಿರೋದು ನೀವು ನೀಡುವ ಹಣವಲ್ಲ ಅಥವಾ ಆಶ್ರಮ ನೀಡುವ ಆಸೆ ಅಲ್ಲ. ಅವರಿಗೆ ಬೇಕಾಗಿರೋದು ನಿಮ್ಮ ಸಾಂಗತ್ಯ, ಒಂದು ನಿಮ್ಮ ಪ್ರೀತಿಯ ತೋಳುಗಳು, ಪ್ರೀತಿಯ ತೋಳು.
ದೃಶ್ಯ ಮೂರು, ಆ ವೃದ್ಧರ ಮನೆ. ಮಕ್ಕಳು ಪ್ರೀತಿಯ ಕಣ್ಗಳಿಂದ ತಮ್ಮ ಅಜ್ಜ ಅಜ್ಜಿಯನ್ನ ಮನೆ ಕರ್ಕೊಂಡ್ ಬಂದಿರ್ತಾರೆ ತಮ್ಮಪ್ಪ ಅಂತ ಹೇಳಿ ಆಸೆಯಿಂದ ಓಡೋಡಿ ಬರ್ತಾರೆ. ಆದ್ರೆ ಇಲ್ಲಿ ಆಗುವ ನಿರಾಸೆಯನ್ನ ನೀವೇ ಕಣ್ತುಂಬ್ಕೊಳ್ಳಿ.
ಅಣ್ಣ, ಇವತ್ತು ಅಜ್ಜಿ ತಾತ ಬಂದಿಲ್ಲ.
ಅಪ್ಪ ಇವತ್ತು ಬರ್ತಾರೆ ಅಂದಿದ್ರಲ್ಲ, ಕಾಣಿಸ್ತಾನೆ ಇಲ್ಲ.
ಮಕ್ಕಳೇ, ಯಾರು ಹುಡುಕ್ತಿದ್ದೀರಾ? ಇವತ್ತು ಅಜ್ಜಿ ತಾತ ಬರ್ತಾರೆ ಅಂತ ಹೇಳಿದ್ರಲ್ಲ, ಕಾಣ್ತಾನೆ ಇಲ್ಲ.
ನಾವು ಶಾಲೆಯಿಂದ ಎಷ್ಟು ಬೇಗ ಬಂದ್ವಿ ಗೊತ್ತಾ? ಆದ್ರೆ ಇಲ್ಲಿ ನೋಡಿದ್ರೆ ನಮ್ಮ ಅಜ್ಜಿ ತಾತ ಇದ್ದಿದ್ರೆ ನಾವು ಶಾಲೆಯಿಂದ ಬರ್ಕೂಡ್ಲೆ ಬಾಗ್ಲಲ್ಲಿ ನಿಂತ್ಕೊಂಡು ನಮ್ ಬ್ಯಾಗ್ ಇಸ್ಕೊತಿದ್ರು, ತಿನ್ನಲು ಏನಾದ್ರೂ ಕೊಡ್ತಿದ್ರು, ಪ್ರೀತಿಯಿಂದ ಮಾತಾಡ್ತಿದ್ರು, ನಮ್ ಜೊತೆ ಆಟ ಆಡ್ತಿದ್ರು. ಆದ್ರೆ ಇಲ್ಲಿ ನೋಡಿದ್ರೆ ಈ ಮನೇಲಿ ನಿರ್ಜೀವವಾದ ಗೋಡೆಗಳನ್ನ ಬಿಟ್ರೆ ಬೇರೆ ಯಾರು ಇಲ್ಲ. ನೀವ್ ನೀವಂತೂ ಯಾವಾಗ್ಲೂ ಕೆಲ್ಸ ಕೆಲ್ಸ ಅಂತಾನೆ ಅಂತಿರ್ತೀರಾ. ಮಕ್ಕಳಿಗಿಂತ ಹಣ ಸಂಪಾದನೆ ಹೆಚ್ಚು ಅನ್ನೋ ರೀತಿ ನಡ್ಕೋತೀರಾ.
ಹೌದು ಮಕ್ಕಳೇ, ಈಗಿನ ಕಾಲದಲ್ಲಿ ಜೀವನ ಮಾಡಕ್ಕೆ ಇಬ್ರು ದುಡಿದ್ರು ಸಾಕಾಗಲ್ಲ.
ಹಾಗಾದ್ರೆ ನೀವು ದುಡೀರಿ, ಆದ್ರೆ ಅಜ್ಜಿ ತಾತನ ವೃದ್ಧಾಶ್ರಮಕ್ಕೆ ಸೇರ್ಸಿದ್ ಸರಿನಾ?
ಅವರಲ್ಲಿ ತುಂಬಾ ಖುಷಿಯಾಗಿದ್ದಾರೆ, ಅವ್ರಲ್ಲಿ ತುಂಬಾ ಫ್ರೆಂಡ್ಸ್ ಇದ್ದಾರೆ. ನೀವಿಬ್ರು ಜಾಸ್ತಿ ಯೋಚನೆ ಮಾಡಬೇಡಿ, ನೀವಿಬ್ರು ನಿಮ್ಮ ಓದಿನ ಮೇಲೆ ಗಮನ ಕೊಡಿ.
ನಾವ್ ಓದೇನಾಗ್ಬೇಕು?
ಮಕ್ಕಳೇ, ನೀವು ಓದಿ ದೊಡ್ಡವರಾಗಿ ದೊಡ್ಡ ಕೆಲಸ ತಗೋಬೇಕು.
ನಾವಿಬ್ರು ಚೆನ್ನಾಗಿ ಓದಿ ಕೆಲಸ ತಗೊಂಡು ನಿಮ್ಮನ್ನ ಅನಾಥಾಶ್ರಮಕ್ಕೆ ಸೇರಿಸ್ಬೇಕಾ?
ಮಕ್ಕಳೇ, ನೀವು ಹೋಗಿ ಆಟ ಆಡ್ಕೊಳ್ಳಿ. ನಾವ್ ಯಾಕೋ ತಪ್ಪು ನಿರ್ಧಾರ ತಗೊಂಡ್ವಿ ಅನ್ಸ್ತಿದೆ.
ಹೌದು ನಾವು ದುಡುಕ್ಬಿಟ್ವಿ ಅನ್ನಿಸ್ತಿದೆ. ನಾನು ಕೂಡ ಒಂದು ತಾಯಿಯಾಗಿ ವಯಸ್ಸಾಗಿರೋ ಇವನನ್ನು ಮಕ್ಕಳ ತರ ನೋಡ್ಕೋಬೇಕಿತ್ತು. ವಯಸ್ಸಾಗ್ತಾ ಆಗ್ತಾ ನಾವು ಕೂಡ ಮಕ್ಕಳ ತರ ಆಗ್ತೀವಿ ಅಂತ ಮರಿಬಾರ್ದಿತ್ತು. ಇವಾಗ ನಮ್ಮ ಮಕ್ಕಳು ನಮ್ಮನ್ನು ವೃದ್ಧಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಸೇರಿಸ್ತೀವಿ ಅಂತ ಹೇಳಿದಾಗ ನಮ್ಗೆ ಎಷ್ಟು ನೋವಾಗಿದೆ. ಆದ್ರೆ ಅವಾಗ್ಲೇ ವಯಸ್ಸಾಗಿರೋ ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ ಅವರ ಮನಸ್ಸಿಗೆ ತುಂಬಾ ನೋವು ಮಾಡಿದ್ವಿ. ನಂದು ತಪ್ಪಾಯ್ತು ನೋಡಿ.
ಹೌದು ಕಣೆ, ನಾವ್ ನಾವ್ ತಗೊಂಡಿದ್ ನಿರ್ಧಾರ ಮಕ್ಳ ಮನ್ಸ್ ಮೇಲೆ ದುಷ್ಪರಿಣಾಮ ಬೀರಿದೆ. ಇನ್ನು ನಾವು ಸುಮ್ನಿದ್ರೆ ಪರಿಸ್ಥಿತಿ ನಮ್ ಕೈ ಮೀರೋಗುತ್ತೆ. ಬಾ, ಈಗ್ಲೇ ಹೋಗಿ ಅಪ್ಪ ಅಮ್ಮನ ಕರ್ಕೊಂಡ್ ಬರೋಣ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.